Hi friends, Rajugowda Rajugowda ಅಂದರೆ ಎಲ್ಲರಿಗೂ ನೆನಪಿಗೆ ಬರುವುದು ಸುರಪುರ ಕ್ಷೇತ್ರದ ಮಾಜಿ ಶಾಸಕ ಹಾಗೂ ಈಗ ಒಬ್ಬ ದೊಡ್ಡ ರಾಜಕಾರಣಿ ಅಂತ. ಆದರೆ ಇವರು ಇಷ್ಟು ದೊಡ್ಡ ರಾಜಕಾರಣಿ ಆಗುವ ಮುಂಚೆ ಇವರು ನಡೆದು ಬಂದ ದಾರಿ ಹಾಗೂ ಪಟ್ಟ ಕಷ್ಟವನ್ನು ನಾವಿವತ್ತಿನ ಸಂಚಿಕೆಯಲ್ಲಿ ನೋಡೋಣ. ಪಿ ಯು ಸಿ ಫೇಲಾಗಿ ಕೃಷಿ ಮಾಡುತ್ತಿದ್ದ ಇವರು ಇಷ್ಟೊಂದು ಬೆಳೆದಿದ್ದಾದರೂ ಹೇಗೆ? ಕೇವಲ ತಮ್ಮ ಇಪ್ಪತ್ತೈದನೇ ವಯಸ್ಸಿನಲ್ಲಿಯೇ ಎಮ್ ಎಲ್ ಎ ಆಗಿದ್ದಾದರೂ ಹೇಗೆ? ಇವರ ಒಟ್ಟು ಆಸ್ತಿ ಹಾಗೂ ಸಾಲ ಎಷ್ಟು? ಕ್ರಿಕೆಟ್ ಇವರ ಜೀವನವನ್ನೇ ಬದಲಾಯಿಸಿದ್ದೇ ಹೇಗೆ? ಹೀಗೆ ರಾಜೂಗೌಡ ಅವರ ಜೀವನದ ಇಲ್ಲಿಂದ ಇಲ್ಲಿಯವರೆಗಿನ ಸಂಪೂರ್ಣ ಸ್ಟೋರಿಯನ್ನು ನಾವು ಇವತ್ತಿನ ಸಂಚಿಕೆಯಲ್ಲಿ ನೋಡೋಣ. ಮಿಸ್ಟರ್ ಕನಿ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ.
ಮಿಸ್ಟರ್ ಕನಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಕನಿಬ್ರು.
ನಾನು ನಿಮ್ಮ ಕನಿಬ್ರು. ಹಾಯ್ ಫ್ರೆಂಡ್ಸ್, ರಾಜೂಗೌಡ ಅವರು ಡಿಸೆಂಬರ್ ಇಪ್ಪತ್ತೇಳು ಹತ್ತೊಂಬತ್ತು ನೂರ ಎಪ್ಪತ್ತೆಂಟರಲ್ಲಿ ಸುರಪುರ ತಾಲೂಕಿನ ಕೊಡೆಕಲ್ ಎಂಬ ಗ್ರಾಮದಲ್ಲಿ ಒಂದು ಮಧ್ಯಮ ವರ್ಗದ ಕುಟುಂಬದಲ್ಲಿ ಜನಿಸುತ್ತಾರೆ. ಇವರ ತಂದೆ ಶಂಭನಗೌಡ ಕರ್ನಾಟಕ ಸರ್ಕಾರದ ಅಬಕಾರಿ ಇಲಾಖೆಯಲ್ಲಿ ಕೆಲಸ ಮಾಡುತ್ತಿದ್ದರು. ಇನ್ನು ತಾಯಿ ತಿಮ್ಮಮ್ಮ. ಇವರಿಗೆ ಬಬ್ಲುಗೌಡ ಎಂಬ ಒಬ್ಬ ಸಹೋದರ ಕೂಡ ಇದ್ದಾರೆ. ರಾಜೂಗೌಡ ಅವರು ಅವರ ನಿಜವಾದ ಹೆಸರು ಬಂದ್ಬಿಟ್ಟು ನರಸಿಂಹನಾಯಕ. ಆದರೆ ಸುರಪುರದ ಜನತೆ ಇವರನ್ನು ಪ್ರೀತಿಯಿಂದ ರಾಜೂಗೌಡ ಎಂದೇ ಕರೆಯುತ್ತಾರೆ. ರಾಜೂಗೌಡ ಅವರು ಮೈತ್ರಾನಾಯಕ್ ಎಂಬುವರ ಜೊತೆ ವಿವಾಹವಾಗಿದ್ದಾರೆ. ಇವರಿಗೆ ಮಣಿಕಂಠ ನಾಯಕ ಎಂಬ ಒಬ್ಬ ಮಗ ಕೂಡ ಇದ್ದಾನೆ. ಇನ್ನು ರಾಜೂಗೌಡ ಅವರು ತಮ್ಮ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣವನ್ನು ಸುರಪುರದಲ್ಲಿಯೇ ಮುಗಿಸಿದ್ದಾರೆ. ನಂತರ ತಮ್ಮ ಪದವಿಯನ್ನು ಕಲಬುರಗಿ ಜಿಲ್ಲೆಯ ವಿಜಯ ಪದವಿ ಪೂರ್ವ ಕಾಲೇಜಿನಲ್ಲಿ ಮಾಡಿದ್ದಾರೆ. ರಾಜೂಗೌಡ ಅವರಿಗೆ ಚಿಕ್ಕ ವಯಸ್ಸಿನಲ್ಲಿಯೇ ಕೃಷಿ, ಕ್ರಿಕೆಟ್ಗಳಲ್ಲಿ ತುಂಬ ಆಸಕ್ತಿಯನ್ನು ಹೊಂದಿದ್ದರಿಂದ ಶಾಲೆಗೆ ಸರಿಯಾಗಿ ಹೋಗಲಿಲ್ಲ. ಆದ್ದರಿಂದ ತಮ್ಮ ಪಿ ಯು ಸಿಯಲ್ಲಿ ಫೇಲ್ ಆದ್ದರಿಂದ ಮನೆಗೆ ಬಂದು ತಾಯಿಗೆ, ನಾನು ಇನ್ನು ಮುಂದೆ ಶಾಲೆಗೆ ಹೋಗುವುದಿಲ್ಲ, ನಮ್ಮ ಹೊಲದಲ್ಲಿಯೇ ಕೃಷಿ ಮಾಡುತ್ತೇನೆಂದು ಹೇಳುತ್ತಾರೆ. ಹೀಗೆ ರಾಜೂಗೌಡ ಅವರು ಕೃಷಿ, ಕ್ರಿಕೆಟ್ ಹಾಗೂ ಇತರ ಸಣ್ಣ ಪುಟ್ಟ ಜನಪರ ಕೆಲಸಗಳನ್ನು ಮಾಡುತ್ತಾ ಆ ಭಾಗದಲ್ಲಿ ತಮ್ಮದೇ ಆದ ಛಾಪನ್ನು ಮೂಡಿಸುತ್ತಾರೆ. ಹೀಗಿರುವಾಗ ಒಂದು ಬಾರಿ ರಾಜ ವೆಂಕಟಪ್ಪ ನಾಯಕರ ನೆರವಿನಿಂದ ರಾಜೂಗೌಡ ಅವರು ತಮ್ಮ ಇಪ್ಪತ್ತೊಂದನೇ ವಯಸ್ಸಿನಲ್ಲಿಯೇ ಕೊಡೇಕಲ್ ಕ್ಷೇತ್ರದಿಂದ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿ ಆಯ್ಕೆಯಾಗುತ್ತಾರೆ. ಆಗ ರಾಜೂಗೌಡ ಹಾಗೂ ರಾಜ ವೆಂಕಟಪ್ಪ ನಾಯಕರು ಒಂದೇ ಪಕ್ಷದಲ್ಲಿ ಇದ್ದರು. ಆದರೆ ಒಂದು ಬಾರಿ ರಾಜ ವೆಂಕಟಪ್ಪ ನಾಯಕರು ಆಯೋಜನೆ ಮಾಡಿದ್ದ ಕ್ರಿಕೆಟ್ ಪಂದ್ಯದಲ್ಲಿ ರಾಜೂಗೌಡ ಹಾಗೂ ರಾಜ ವೆಂಕಟಪ್ಪ ನಾಯಕರ ಬೆಂಬಲಿಗರೊಂದಿಗೆ ಜಗಳವಾಗಿ ಇಬ್ಬರ ನಡುವೆ ವೈಮನಸ್ಸು ಉಂಟಾಗುತ್ತದೆ. ಇದರಿಂದ ರಾಜೂಗೌಡ ಅವರು ಅವರ ವಿರುದ್ಧವೇ ಚುನಾವಣೆಗೆ ನಿಲ್ಲಬೇಕೆಂಬ ನಿರ್ಧಾರವನ್ನು ಮಾಡುತ್ತಾರೆ. ಈ ಸಂದರ್ಭದಲ್ಲಿಯೇ ಇವರ ರಾಜಕೀಯ ಜೀವನ ಆರಂಭವಾಗುತ್ತದೆ. ಈ ಸಮಯದಲ್ಲಿ ರಾಜಕೀಯ ವಾಗಿ ರಾಜೂಗೌಡ ಅವರಿಗೆ ಜೆ ಡಿ ಎಸ್ ಪಕ್ಷದ ಟಿಕೆಟ್ ಸಿಗದಿದ್ದ ಕಾರಣ ಅವರ ತಂದೆಯ ಇಚ್ಛೆಯಂತೆ ಒಡೆದ ತೆಂಗಿನಕಾಯಿ ಚಿಹ್ನೆಯನ್ನು ಹೊಂದಿದ್ದ ಕನ್ನಡ ನಾಡು ಎಂಬ ಪಕ್ಷದ ಟಿಕೆಟ್ನಿಂದ ಸ್ಪರ್ಧೆಗೆ ಇಳಿಯುತ್ತಾರೆ. ಆಗ ಹಲವಾರು ತೊಂದರೆಗಳನ್ನು ಕೂಡ ರಾಜೂಗೌಡ ಅವರು ಅನುಭವಿಸುತ್ತಾರೆ. ಚುನಾವಣೆಯ ಸಂದರ್ಭದಲ್ಲಿ ಇವರ ತಂದೆ ಮತ್ತು ಇವರ ಬೆಂಬಲಿಗರನ್ನು ಪೊಲೀಸರು ಜೈಲಿಗೆ ಹಾಕುತ್ತಾರೆ. ಅವರ ತಾಯಿ ಇವುಗಳಿಗೆ ಧೃತಿಗೆಡದೆ ಒಂಟಿಯಾಗಿ ಕ್ಷೇತ್ರದೆಲ್ಲೆಡೆ ಪ್ರಚಾರ ಮಾಡುತ್ತಾರೆ. ಕೊನೆಗೆ ಚುನಾವಣೆ ಮುಗಿದು ಫಲಿತಾಂಶ ಬಂದಾಗ ಎಲ್ಲರಿಗೂ ಅಚ್ಚರಿಯಾಗುವಂತೆ ರಾಜೂಗೌಡ ಅವರು ಎರಡು ಸಾವಿರದ ನಾಲ್ಕರಲ್ಲಿ ಕೇವಲ ತಮ್ಮ ಇಪ್ಪತ್ತೈದನೇ ವಯಸ್ಸಿನಲ್ಲಿಯೇ ಸುರಪುರ ಮತಕ್ಷೇತ್ರದ ಎಮ್ ಎಲ್ ಎ ಆಗಿ ವಿಧಾನಸಭೆಗೆ ಸದಸ್ಯರಾಗಿ ಆಯ್ಕೆಯಾಗುತ್ತಾರೆ. ಆ ಸಮಯದಲ್ಲಿ ಅತ್ಯಂತ ಕಿರಿಯ ವಯಸ್ಸಿನ ಎಮ್ ಎಲ್ ಎ ಎಂಬ ಪಟ್ಟವನ್ನು ಕೂಡ ಇವರು ಗಳಿಸುತ್ತಾರೆ. ಸುರಪುರ ಜನತೆಯ ಆಶೀರ್ವಾದದಿಂದ ರಾಜೂಗೌಡ ಅವರು ಕ್ಷೇತ್ರದಲ್ಲಿ ಹಲವಾರು ಕೆಲಸಗಳನ್ನು ಮಾಡಿ ತಾಲೂಕಿನಲ್ಲಿ ಜನಪ್ರಿಯತೆಯನ್ನು ಗಳಿಸಿಕೊಳ್ಳುತ್ತಾರೆ. ಆಗ ಇವರು ಇಡೀ ಕರ್ನಾಟಕದಲ್ಲಿಯೇ ಕನ್ನಡ ನಾಡು ಪಕ್ಷದಿಂದ ಆಯ್ಕೆಯಾದ ಏಕೈಕ ವ್ಯಕ್ತಿಯಾಗಿದ್ದರಿಂದ ಇವರಿಗೆ ಸಚಿವ ಸ್ಥಾನ ಕೂಡ ಒಲಿದು ಬರುತ್ತದೆ. ಈ ಗೆಲುವಿನ ನಂತರ ರಾಜೂಗೌಡ ಅವರು ಮತ್ತೆ ಎರಡನೇ ಬಾರಿಗೆ ಎರಡು ಸಾವಿರದ ಎಂಟರಲ್ಲಿ ಬಿಜೆಪಿಯಿಂದ ಸ್ಪರ್ಧಿಸಿ ಮತ್ತೆ ಗೆಲುವನ್ನು ಕೂಡ ಸಾಧಿಸುತ್ತಾರೆ. ಆಗ ಇವರನ್ನು ಸಣ್ಣ ಕೈಗಾರಿಕೆಗಳ ಖಾತೆಯ ಸಚಿವರನ್ನಾಗಿ ಮಾಡುತ್ತಾರೆ. ಆದರೆ ಈ ಗೆಲುವಿನ ನಂತರ ಕ್ಷೇತ್ರದಲ್ಲಿ ರಾಜೂಗೌಡ ಅವರ ತಮ್ಮ ವರ್ಚಸ್ಸನ್ನು ಕಳೆದುಕೊಂಡು ಎರಡು ಸಾವಿರದ ಹದಿಮೂರರಲ್ಲಿ ನಡೆದ ಚುನಾವಣೆಯಲ್ಲಿ ರಾಜ ವೆಂಕಟಪ್ಪ ನಾಯಕ ಅವರ ವಿರುದ್ಧ ಸೋಲನ್ನು ಅನುಭವಿಸುತ್ತಾರೆ. ಆದರೆ ಚುನಾವಣೆಯಲ್ಲಿ ಸೋತರೂ ಕೂಡ ಕ್ಷೇತ್ರದಿಂದ ದೂರ ಉಳಿಯದೆ ಕ್ಷೇತ್ರದ ಜನರ ಸುಖ ದುಃಖಗಳಲ್ಲಿ ಭಾಗಿಯಾಗಿ ಅವರೊಂದಿಗೆ ನಿರಂತರವಾಗಿ ಸಂಪರ್ಕದಲ್ಲಿರುತ್ತಾರೆ. ನಂತರ ತಮ್ಮ ಸೋಲಿನ ಕಾರಣಗಳನ್ನೆಲ್ಲ ಅರಿತು ಅವುಗಳನ್ನು ಸರಿಪಡಿಸಿಕೊಂಡು ಎರಡು ಸಾವಿರದ ಹದಿನೆಂಟರಲ್ಲಿ ನಡೆದ ವಿಧಾನಸಭೆ ಚುನಾವಣೆಗೆ ಧುಮುಕುತ್ತಾರೆ. ಆಗ ಅವರು ಹಿಂದೆ ಮಾಡಿದ್ದ ಸೇವೆಯ ಪ್ರತಿಫಲವಾಗಿ ಮತ್ತೆ ಸುರಪುರದ ಜನತೆ ಆಶೀರ್ವಾದದೊಂದಿಗೆ ಅವರನ್ನು ಎಮ್ ಎಲ್ ಎ ಆಗಿ ಆಯ್ಕೆ ಮಾಡುತ್ತಾರೆ. ಆಗ ಇವರಿಗೆ ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿಯ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡುತ್ತಾರೆ. ಆಗ ಸುರಪುರದಲ್ಲಿದ್ದ ಕುಡಿಯುವ ನೀರಿನ ಸಮಸ್ಯೆಯನ್ನು ಪರಿಹರಿಸಿ ಪ್ರತಿಯೊಂದು ಮನೆಗೂ ನೀರು ಬರುವಂತೆ ಯೋಜನೆಯನ್ನು ಯಶಸ್ವಿಯಾಗಿ ಅನುಷ್ಠಾನಗೊಳಿಸುತ್ತಾರೆ. ಆದರೆ ನಂತರ ಮತ್ತೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಡೆದ ವಿಧಾನಸಭಾ ಚುನಾವಣೆಯಲ್ಲಿ ರಾಜ ವೆಂಕಟಪ್ಪ ನಾಯಕರ ವಿರುದ್ಧ ಸೋಲನ್ನು ಅನುಭವಿಸುತ್ತಾರೆ. ಆಗ ಜನರು ರಾಜ ವೆಂಕಟಪ್ಪ ನಾಯಕರಿಗೆ ಆಶೀರ್ವಾದ ಮಾಡುತ್ತಾರೆ. ಆದರೆ ಅವರು ಅನಾರೋಗ್ಯದ ಕಾರಣ ಶಾಸಕರಾದ ಒಂದೇ ವರ್ಷದಲ್ಲಿ ವಿಧಿವಶವಾಗುತ್ತಾರೆ. ಇವರ ಪಾರ್ಥಿವ ಶರೀರವನ್ನು ಸುರಪುರದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡಲಾಗುತ್ತದೆ. ಇವರ ಅಂತಿಮ ಸಂಸ್ಕಾರಕ್ಕೆ ಅಪಾರ ಪ್ರಮಾಣದಲ್ಲಿ ಬೆಂಬಲಿಗರು ಬಂದಿದ್ದರು. ಇನ್ನು ಇವರ ಸಾವಿನಿಂದ ತೆರವಾದ ಸುರಪುರ ವಿಧಾನಸಭಾ ಕ್ಷೇತ್ರದ ಸ್ಥಾನಕ್ಕೆ ಉಪಚುನಾವಣೆಯು ಕೂಡ ಘೋಷಣೆಯಾಗುತ್ತದೆ. ಮತ್ತೆ ಬಿಜೆಪಿಯ ಹೈಕಮಾಂಡ್ ರಾಜೂಗೌಡ ಅವರನ್ನೇ ಬಿಜೆಪಿಯ ಅಭ್ಯರ್ಥಿಯನ್ನಾಗಿ ಆಯ್ಕೆ ಮಾಡುತ್ತಾರೆ.
ಈ ಕಡೆ ಇವರ ವಿರು ಎದುರಾಳಿಯಾಗಿ ರಾಜ ವೆಂಕಟಪ್ಪ ನಾಯಕರ ಹಿರಿಯ ಮಗನಾದ ರಾಜ ವೇಣುಗೋಪಾಲ ನಾಯಕರನ್ನ ನಿಲ್ಲಿಸುತ್ತಾರೆ. ಮೊದಲೇ ಜನರು ರಾಜ ವೆಂಕಟಪ್ಪ ನಾಯಕರನ್ನ ಕಳೆದುಕೊಂಡ ದುಃಖದಲ್ಲಿ ಇರುವುದರಿಂದ ರಾಜೂಗೌಡ ಅವರಿಗೆ ಜನರ ಆಶೀರ್ವಾದ ಸಿಗದೆ ರಾಜ ವೇಣುಗೋಪಾಲ ನಾಯಕರು ತಮ್ಮ ಮೊದಲ ಪ್ರಯತ್ನದಲ್ಲಿಯೇ ಎಂ ಎಲ್ ಎ ಆಗಿ ವಿಧಾನಸಭೆಗೆ ಆಯ್ಕೆಯಾಗುತ್ತಾರೆ. ರಾಜೂಗೌಡ ಅವರ ಒಟ್ಟು ಆಸ್ತಿ ಮತ್ತು ಸಾಲಗಳು. ಇನ್ನು ರಾಜೂಗೌಡ ಅವರ ಆಸ್ತಿಗಳು, ವಾಹನಗಳು ಮತ್ತು ಸಾಲಗಳ ವಿಚಾರಕ್ಕೆ ಬಂದರೆ ಇವರು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಡೆದ ಉಪಚುನಾವಣೆಯ ಅಫಿಡವಿಟ್ನಲ್ಲಿ ಸಲ್ಲಿಸಿರುವ ಪ್ರಕಾರ ರಾಜೂಗೌಡ ಅವರು ತಮ್ಮ ಹೆಸರಿನಲ್ಲಿ ಒಟ್ಟು ಎಂಟು ಕೋಟಿ ಅರವತ್ತು ಲಕ್ಷ ಐವತ್ತೇಳು ಸಾವಿರದ ಏಳುನೂರ ಅರವತ್ತು ರೂಪಾಯಿ ಆಸ್ತಿಯನ್ನು ಹೊಂದಿದ್ದಾರೆ. ಅವರ ಪತ್ನಿಯ ಹೆಸರಿನಲ್ಲಿ ಎಂಬತ್ತು ಲಕ್ಷ ನಲವತ್ತೇಳು ಸಾವಿರದ ಎರಡುನೂರ ಇಪ್ಪತ್ತ್ನಾಲ್ಕು ರೂಪಾಯಿ ಆಸ್ತಿ ಇದೆ. ಇನ್ನು ಅವರ ಮಗನಾದ ಮಣಿಕಂಠ ನಾಯಕರ ಹೆಸರಿನಲ್ಲಿ ಇಪ್ಪತ್ತೆರಡು ಲಕ್ಷ ಇಪ್ಪತ್ತೊಂದು ಸಾವಿರದ ಒಂಬೈನೂರ ಒಂದು ರೂಪಾಯಿ ಆಸ್ತಿಯನ್ನು ಹೊಂದಿದ್ದಾರೆ. ಇನ್ನು ಆಭರಣಗಳ ವಿಷಯಕ್ಕೆ ಬಂದರೆ ರಾಜೂಗೌಡ ಅವರ ಬಳಿ ಒಂದು ಕೋಟಿ ಮೂವತ್ತ್ನಾಲ್ಕು ಲಕ್ಷ ರೂಪಾಯಿ ಮೌಲ್ಯದ ಎರಡು ಸಾವಿರದ ಒಂದುನೂರ ನಲವತ್ತು ಗ್ರಾಂ ಬಂಗಾರವಿದೆ. ಇನ್ನು ಅವರ ಮಡದಿಯಾದ ಮೈತ್ರ ನಾಯಕ್ ಅವರ ಬಳಿ ಎಪ್ಪತ್ತೆಂಟು ಲಕ್ಷ ಎಪ್ಪತ್ತೇಳು ಸಾವಿರ ರೂಪಾಯಿ ಮೌಲ್ಯದ ಒಂದು ಸಾವಿರದ ಎರಡುನೂರ ಐವತ್ತು ಗ್ರಾಂ ಬಂಗಾರವನ್ನು ಹೊಂದಿದ್ದಾರೆ. ಇನ್ನು ಅವರ ಮಗನಾದ ಮಣಿಕಂಠ ನಾಯಕ್ ಅವರ ಹೆಸರಿನಲ್ಲಿ ಹದಿನೇಳು ಲಕ್ಷ ರೂಪಾಯಿ ಮೌಲ್ಯದ ಎರಡುನೂರ ಎಪ್ಪತ್ತು ಗ್ರಾಂ ಬಂಗಾರವನ್ನು ಹೊಂದಿದ್ದಾರೆ. ಇನ್ನು ರಾಜೂಗೌಡ ಅವರ ಸಾಲದ ವಿಷಯಕ್ಕೆ ಬಂದರೆ ಇವರು ನಲವತ್ತೊಂದು ಲಕ್ಷ ಇಪ್ಪತ್ತೈದು ಸಾವಿರದ ಮುನ್ನೂರ ನಲವತ್ತೇಳು ರೂಪಾಯಿ ಸಾಲವನ್ನು ಹೊಂದಿದ್ದಾರೆ. ರಾಜೂಗೌಡ ಅವರು ಒಂದು ಮೂವತ್ತು ಲಕ್ಷ ರೂಪಾಯಿ ಮೌಲ್ಯದ ಟೊಯೋಟಾ ಫಾರ್ಚುನರ್ ಎಂಬ ಕಾರನ್ನು ಕೂಡ ಹೊಂದಿದ್ದಾರೆ. ಇವರು ಕೊಡೇಕಲ್ ಹಾಗೂ ಸುರಪುರದಲ್ಲಿ ಒಂದೊಂದು ಮನೆಯನ್ನು ಕೂಡ ಹೊಂದಿದ್ದಾರೆ. ಇನ್ನು ರಾಜೂಗೌಡ ಅವರಿಗೆ ಕ್ರಿಕೆಟ್ನಲ್ಲಿ ತುಂಬ ಆಸಕ್ತಿ ಇದೆ. ಒಂದು ಬಾರಿ ಅವರೇ ಒಂದು ಸಂದರ್ಶನದಲ್ಲಿ ತಾವು ಇಷ್ಟು ದೊಡ್ಡ ಮಟ್ಟಕ್ಕೆ ಬೆಳೆದಿರುವುದು ಅದಕ್ಕೆ ನಿಜವಾದ ಕಾರಣವೆಂದರೆ ಕ್ರಿಕೆಟ್ ಎಂದೇ ಅವರೇ ನೇರವಾಗಿ ಹೇಳಿದ್ದಾರೆ. ಈಗಲೂ ರಾಜೂಗೌಡ ಅವರು ಹಲವಾರು ಸಿ ಸಿ ಎಲ್ನಂತಹ ಕ್ರಿಕೆಟ್ ಲೀಗ್ಗಳಲ್ಲಿ ಕಾಣಿಸಿಕೊಳ್ಳುತ್ತಾರೆ. ಇನ್ನು ರಾಜೂಗೌಡ ಅವರು ತಮ್ಮ ತಾಯಿಯ ಮೇಲೆ ಅತಿಯಾದ ಪ್ರೀತಿಯನ್ನು ಹೊಂದಿದ್ದರು. ಅವರ ನೆನಪಿಗಾಗಿ ಅವರ ಸ್ವಗ್ರಾಮವಾದ ಕೊಡೇಕಲ್ನಲ್ಲಿ ಒಂದು ದೇವಾಲಯವನ್ನು ಕೂಡ ಕಟ್ಟಿಸಿದ್ದಾರೆ. ಅವರ ತಾಯಿಯ ಹೆಸರಿನಲ್ಲಿಯೇ ಒಂದು ಶಾಲೆಯನ್ನು ಕೂಡ ನಿಮ್ಮ ಅತ್ಯಂತ ಕಡಿಮೆ ಶುಲ್ಕದಲ್ಲಿ ಉತ್ತಮವಾದ ಶಿಕ್ಷಣವನ್ನು ಮಕ್ಕಳಿಗೆ ನೀಡುತ್ತಿದ್ದಾರೆ. ಹಾಗೆಯೇ ಹಲವಾರು ಕೈಗಾರಿಕೆಗಳನ್ನು ಕೂಡ ಸ್ಥಾಪಿಸಿ ಅಲ್ಲಿನ ಸುತ್ತಮುತ್ತಲಿನ ಜನಗಳಿಗೆ ಉದ್ಯೋಗ ಅವಕಾಶಗಳನ್ನು ಕೂಡ ದೊರಕಿಸುವಲ್ಲಿ ರಾಜೂಗೌಡ ಅವರ ಪಾತ್ರ ಪ್ರಮುಖವಾಗಿದೆ. ಫ್ರೆಂಡ್ಸ್, ಸುರಪುರದ ಮಾಜಿ ಶಾಸಕ ರಾಜೂಗೌಡ ಅವರ ಜೀವನದ ಯಶಸ್ಸಿನ ಕಥೆಯನ್ನು ತಿಳಿಸುವ ಪ್ರಯತ್ನ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ರಾಜೂಗೌಡ ಅವರ ಅಭಿಮಾನಿಗಳಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಬ್ಬ ಸಾಧಕನ ಸಾಧನೆಯೊಂದಿಗೆ ಬರುತ್ತೇವೆ. ಅಲ್ಲಿಯವರೆಗೂ ನಮಸ್ಕಾರ.